ಗಂಡ ಹೆಂಡತಿ ನಡುವೆ ಕಿರಿಕಾಗಿದೆ. ಗಂಡನನ್ನೇ ನದಿಗೆ ತಳ್ಳಿಬಿಟ್ಲ ಪತ್ನಿ ಎನ್ನುವ ಅನುಮಾನ. ಫೋಟೋ ತೆಗೆಯುವ ನೆಪದಲ್ಲಿ ಪತಿಯನ್ನೇ ನದಿಗೆ ತಳ್ಳಿದ್ದಾಳೆ ಪತ್ನಿ ಅನ್ನೋದು. ನೋಡಿ, ಯಾವಾಗಲೂ ಕೂಡ ಯಾವ್ದಾದ್ರು ನದಿಗಳಿಗೆ ಭೇಟಿ ಕೊಟ್ಟಾಗ ಫೋಟೋ ತೆಗೆದುಕೊಳ್ಳೋದು ಮಾಮೂಲಿ. ಫೋಟೋ ತೆಗಿತೀನಿ ಅಂತ ನಿಲ್ಲಿಸಿ ಗಂಡನನ್ನೇ ನದಿಗೆ ತಳ್ಳಿದ್ದಾಳೆ ಅನ್ನುವ ಆರೋಪ ಇದೆ. ಫೋಟೋ ತೆಗೆಯುವ ನೆಪದಲ್ಲಿ ಪತಿಯನ್ನೇ ನದಿಗೆ ತಳ್ಳಿದ್ದಾಳಂತೆ. ರಾಯಚೂರಿನ ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ಈ ಘಟನೆ ಸಂಭವಿಸಿದೆ. ಬ್ಯಾರೇಜ್ ಮೂಲಕ ಹೊರಟಿದ್ದಂಥ ದಂಪತಿ ಬಂಡೆಗಳ ಮೇಲೆ ನಿಂತು ಫೋಟೋ ತೆಗೆದುಕೊಳ್ತಾ ಇದ್ರು. ಫೋಟೋ ತೆಗೆದುಕೊಳ್ಳುವಾಗ ಘಟನೆ ಸಂಭವಿಸಿದೆ. ನದಿಗೆ ಹಗ್ಗ ಎಸೆದು ಆ ಯುವಕನನ್ನ ಕಾಪಾಡಿದ್ದಾರೆ ಅಲ್ಲಿನ ಸಾರ್ವಜನಿಕರು. ಇಲ್ಲಾದರೆ ತುಂಬಿ ಹರಿತಾ ಇರುವಂಥ ಈ ಕೃಷ್ಣಾ ನದಿಯಲ್ಲಿ ಕೊಚ್ಚಿ ಹೋಗುವಂಥ ಸಾಧ್ಯತೆ ಇತ್ತು.
ಯಾಕೇನಾಯ್ತು?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೀನಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಗುರ್ಜಾಪುರ ಬಳಿ ಇರುವಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ ಸದ್ಯಕ್ಕೆ ಆತನನ್ನು ಉಳಿಸಿಕೊಳ್ಳಲಾಗಿದೆ.
ಆತ ಏನಾಗ್ಬೇಕು ನಿಮಗೆ?
ನೋಡ್ತಾ ಇದ್ದೀರಿ.
ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ. ಇವಾಗ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ. ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಕಾಪಾಡಿ ಬ್ರೋ, ಅವಳನ್ನು ಹಿಡೀರಿ ಬ್ರೋ ಅಂತ ಹೇಳಿ ಯಾರಿಗಾದ್ರೂ ಫೋನ್ ಮಾಡಿ ಅಂತ ಕೂಗಾಡಿದ್ದಾನೆ ಆ ಯುವಕ ಪತಿ. ಕೃಷ್ಣಾ ನದಿಯಲ್ಲಿ ಬಂಡೆ ಮೇಲೆ ನಿಂತು ಯುವಕನ ಕೂಗಾಟ ಅದು. ಫೋಟೋ ತೆಗೆಯುತ್ತಾ ನದಿಗೆ ತಳ್ಳಿದ್ದಾಳೆ ಅಂತ ಹೇಳಿ ಅವನು ಆರೋಪ ಮಾಡಿದ್ದಾನೆ. ಪತಿಯ ಕಾಲು ಜಾರಿ ಬಿದ್ದಿದ್ದಾನೆ, ನಾನು ತಳ್ಳಿಲ್ಲ ಅಂತ ಹೇಳಿ ಪತ್ನಿ ಹೇಳ್ತಾ ಇದ್ದಾಳೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಗೊತ್ತಿಲ್ಲ. ಘಟನೆಯ ಬಳಿಕ ಒಟ್ಟಿಗೆ ಬೈಕ್ನಲ್ಲಿ ಆ ಸ್ಥಳದಿಂದ ತೆರಳಿದ್ದಾರೆ ಪತಿ ಪತ್ನಿ. ಇದೊಂದು ಹೈ ಡ್ರಾಮಾ ಅಂತ ಕಾಣಿಸುತ್ತೆ.
ಯಾಕೇನಾಯ್ತು?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೀನಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಲ್ಸಿನ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ. ಇವಾಗ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ. ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಲ್ಲೇರ ಅಲ್ಲೇರ ಅಲ್ಲೇರ.
ಇವಾಗ ನಾನು ಈ ತರ ಆರೋಪ ಹುಟ್ಸಿ ನನ್ನ
ಅಲ್ಲೇರ ಅಲ್ಲೇರ.
ಬಂದನ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದೆ?
ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೀನಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಲ್ಸಿನ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ?